ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಚೆನ್ನಾಗಿದ್ದೀರಿ ಅಂತ ಅಂದ್ಕೊಳ್ತೀನಿ. ಇವತ್ತೇನಪ್ಪ ನಾ ತೋರಿಸ್ತಿದ್ದೇನೆ ಅಂತಂದ್ರೆ, ನೋಡಿರ್ಬೋದು ನಾವು ಐಸ್ ಕ್ರೀಮ್ ಒಳಗೆ ಹಾಕಿರ್ತಾರೆ ಆ ಥರ ನೋಡಿದ ನೆನಪು. ಈ ಥರ ನನಗೂ ಅಷ್ಟೊಂದು ಗೊತ್ತಿರಲಿಲ್ಲ. ಇವಾಗ ನಾನು ಇದ್ರ ಬಗ್ಗೆ ನಿಮ್ಗೆ ಎಕ್ಸ್ಪ್ಲನೇಷನ್ ಕೊಡ್ತಾ ನಾನು ಇದನ್ನು ಬೊಜ್ಜು ಕರಗಿಸ್ಕೋಸ್ಕರ ನಾನು ಸ್ಟಾರ್ಟ್ ಮಾಡಿದ್ದೇನೆ ರೀ. ನೀವು ಕೂಡ ಮಾಡಿರಿ ಅಂತ ನಾ ಕೇಳ್ಕೊಳ್ತೀನಿ. ಏನೇನಪ್ಪ ಏನೇನು ತೊಗೊಳ್ಬೇಕು ಅಂತಂದ್ರೆ, ಒಂದು ಗ್ಲಾಸ್ ಆಫ್ ವಾಟರ್, ಆಮೇಲೆ ಒಂದು 2 to 3 spoon sabja seeds ಅಥವಾ ಚಿಯಾ ಸೀಡ್ಸ್, ನಿಮ್ಗೆ ಯಾವುದೈತಿ ಅದ್ರ ತೊಗೊಳ್ರಿ. ಅದ್ರದ್ದು ಬೆನಿಫಿಟ್ಸ್ ಕೂಡ ನಿಮ್ಗೆ ಸೈಡ್ ಹಾಕಿದ್ದೇನೆ. ಇದನ್ನು ನೀವು 2 to 3 spoon ಒಂದು ಗ್ಲಾಸ್ ಆಫ್ ವಾಟ್ರಿಗೆ ಆ್ಯಡ್ ಮಾಡ್ಕೊಳ್ಬೇಕು. ಚೆನ್ನಾಗಿ ಇದನ್ನು ನೆನೆಸಿಟ್ಕೊಳ್ಬೇಕು. ಒಂದು ಮಿನಿಮಮ್ 2 to 3 ಅವರ್ಸಿಗೆ ನೆನೀತದ ರೀ ಇದು. ಚಿಯಾ ಸೀಡ್ಸ್ ಒಂದು ಓವರ್ ನೈಟ್ ಫುಲ್ ಬೇಕು. ನಿಮ್ಗೆ ಯಾವ್ದು ಕಂಫರ್ಟೇಬಲ್, ನಿಮ್ಗೆ ಯಾವ್ದು ಸಿಗ್ತದೆ ಅದನ್ನು ತೊಗೊಳ್ರಿ. ಎರಡೂ ಕೂಡ ಆಲ್ಮೋಸ್ಟ್ ಸೇಮ್, ಅಷ್ಟೊಂದು ಏನು ಚೇಂಜಸ್ ಇಲ್ಲ, ಸ್ವಲ್ಪ ಸ್ವಲ್ಪ ಚೇಂಜಸ್ ಅದ. ಅದ್ರ ಡಿಫ್ರೆನ್ಸಸ್ ನಾನು ನಿಮಗೆ ಕೊಟ್ಟಿದ್ದೇನೆ, ನೋಡ್ಕೊಳ್ಬೋದು ನೀವು. ಹನಿ ಕೂಡ ಆ್ಯಡ್ ಮಾಡ್ಕೊಳ್ರಿ, ಒಂದು ಸ್ಪೂನಷ್ಟು ಹನಿ ಕೂಡ ನೀವು ಆ್ಯಡ್ ಮಾಡ್ಕೋಬೇಕು. ಆನಂತರ ಲೆಮನ್ ಒಂದು ಸ್ಪೂನಷ್ಟು. ಇದು ಒಂದು ನಿಮಗೆ ಫ್ಲೇವರ್ ಹೆಂಗೆ ಇಷ್ಟ ಆಗ್ತದೆ ನೋಡಿರಿ ನೀವು, ಅದ್ರ ಮ್ಯಾಲೆ ನೀವು ಆ್ಯಡ್ ಮಾಡ್ಕೊಳ್ಬೇಕು ಲೆಮನ್ ಕೂಡ. ಆಮೇಲೆ ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡ್ಕೊಳ್ಬೇಕು ಚೆನ್ನಾಗಿ. ಯಾಕಂತಂದ್ರೆ ಅದು ವೇಟ್ ಇರೋದ್ರಿಂದ ಇದು ಕೆಳಗೆ ಹೋಗಿ ಕೂತ್ಕೊಳ್ತದೆ ಸಬ್ಜಾ ಸೀಡ್ಸ್. ಸೊ ಆ ಕಾರಣ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡು ನೀವು ಕುಡಿಬೇಕಾದ್ರೆ ಬಾಯೊಳಗೆ ಬಂದ್ರೆ ಚೆನ್ನಾಗಿ ಅನ್ಸುತ್ತೆ, ಇಲ್ಲಂತಂದ್ರೆ ನೀರಷ್ಟೇ ನಾವು ಕುಡ್ದಂಗೆ ಅನ್ಸದ, ಇದು ಕೆಳಗೆ ಉಳಿತದೆ. ಅದ್ರದ್ದು ಡಿಫ್ರೆನ್ಸಸ್ ಏನೈತಪ್ಪ ಅಂತಂದು ನಾನು ನಿಮ್ಗೆ ತೋರ್ಸಾತೇನಿ. ಚಿಯಾ ಸೀಡ್ಸ ಯಾವ್ದು, ಸಬ್ಜಾ ಸೀಡ್ಸ ಯಾವ್ದು ಅಂತ ಕೂಡ ತೋರ್ಸಾತೀನಿ. ಇದನ್ನು ಯಾವ್ಯಾವ ಟೈಮಿಗೆ ಎಷ್ಟೆಷ್ಟು ನೆನೆಸ್ಬೇಕು ಅನ್ನೋದು ಕೂಡ ನಾನು ನಿಮ್ಗೆ ಬರೆದು ಎಲ್ಲ ಕಂಪ್ಲೀಟಾಗಿ ಕೊಟ್ಟಿದ್ದೇನೆ, ನೀವು ಅದನ್ನು ಕೂಡ ನೋಡ್ಕೊಳ್ಬೋದು. ಆಮೇಲೆ ಅದಕ್ಕೆ ಅದಕ್ಕೆ ಚೇಂಜಸ್ ಏನಪ್ಪ ಅಂದ್ರೆ, ಅದು ಸ್ವಲ್ಪ ಬ್ಲ್ಯಾಕ್ ಇರ್ತೈತಿ, ಇದು ಸ್ವಲ್ಪ ಬ್ಲ್ಯಾಕ್ ವಿತ್ ವೈಟ್ ಇರ್ತದೆ, ಅಷ್ಟೇ ಚೇಂಜಸ್. ಆಮೇಲೆ ಇದನ್ನು ನೀವು ಒಂದು ಗ್ಲಾಸ್ ಒಳಗೆ ಹಾಕಿ ಇದನ್ನು ಕುಡಿಬೋದ. ಏನು ಅಂಥ ಪರಿ ಏನು ಕುಡಿಯೋಕೆ ಆಗಲ್ಲಪ್ಪ ಅನ್ನೋ ಥರ ಏನಿರೋದಿಲ್ಲ ರೀ. ಅದಕ್ಕೆ ಎಲ್ಲರೂ ಕೂಡ ಇದನ್ನು ಕುಡೀರಿ. ಇದನ್ನಷ್ಟೇ ಕುಡಿದ್ರೆ ನೀವು ವೇಟ್ ಲಾಸ್ ಆಗ್ತದೆ ಅಥವಾ ಬೊಜ್ಜು ಕರಗ್ತದೆ ಅಂತ ಕೂಡ ನಿಮಗೆ ಕ್ವಶನ್ ಇರ್ತದೆ. ಅದಷ್ಟೇ ಕುಡಿದ್ರೆ ಇರಂಗಿಲ್ಲ, ನೀವು ಫುಡ್ ಒಳಗೆ ಕೂಡ ನೀವು
ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ.
ಮೇಂಟೈನ್ ಮಾಡ್ಬೇಕು ನೋಡಿರಿ.
Beautifull loka YouTube ಚಾನಲ್ಗೆ ಸ್ವಾಗತ. ಯಾರೆಲ್ಲ ನನ್ನ ಚಾನಲ್ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಲೈಕ್ ಕೂಡ ಮಾಡಿ ಅಂತ ಕೇಳ್ಕೊಳ್ತಾ, ಇವತ್ತು ನಾನು ಯಾವ ರೆಸಿಪಿ ಬಗ್ಗೆ ನಿಮ್ಗೆ ಹೇಳಾತೇನಪ್ಪ ಅಂತಂದ್ರೆ, ಇದು ಆಲ್ರೆಡಿ ನೋಡಿದ ಕೂಡಲೇ ನಿಮ್ಗೆ ಗೊತ್ತಾಗಿರ್ಬೋದು. ಇದು ಯಾವುದಪ್ಪ ಅಂತಂದ್ರೆ ಸಬ್ಜಾ ಸೀಡ್ಸ್. ಸಬ್ಜಾ ಸೀಡ್ಸ ಮತ್ತು ಚಿಯಾ ಸೀಡ್ಸ ಅಂತ ಎರಡು ಬರ್ತಾವೆ. ನಾನು ಈಗ ಯೂಸ್ ಮಾಡಿರೋದು ಚಿಯಾ ಸೀಡ್ಸ. ಕಾಮ್ ಕಸ್ತೂರಿ ಬೀಜ ಕೂಡ ಅಂತ ಕರೀತಾರೆ ಕನ್ನಡದೊಳಗೆ. ಸೊ ಇದು ಎದಕ್ಕಪ್ಪ ಹೆಲ್ಪ್ ಅಂತಂತಂದ್ರೆ, ಹೀಟ್ ರೆಡ್ಯೂಸ್ ಕೂಡ ಮಾಡ್ತೈತಿ, ಆಮೇಲೆ ಡೈಜೆಷನ್ಗೆ ಹೆಲ್ಪ್ ಆಗ್ತೈತಿ. ಆನಂತರ ಮತ್ತೆ ಎದಕ್ಕೆ ಯೂಸ್ ಆಗ್ತೈತಪ್ಪ ಇದು ಅಂತಂದ್ರೆ, ಎಲ್ಲರಿಗೂ ಇವಾಗ ಹೆಣ್ಮಕ್ಳಿಗೆ ಟೆನ್ಷನ್ ಇರೋದೇನಪ್ಪ ಅಂತಂದ್ರೆ ಬೊಜ್ಜು ಕರಗಿಸ್ಬೇಕು ಅನ್ನೋದು. ಸೊ ಅದು ಕೂಡ ಇದು ಹೆಲ್ಪ್ ಆಗ್ತೈತಿ. ಬಟ್ ನಾವು ಯಾವುದೇ ಆಗಿರಲಿ ಒಂದಕ್ಕೆ ನಾವು ಸ್ಟಿಕ್ ಆನ್ ಆಗಬಾರ್ದು. ಇದು ಒಂದು ಕುಡಿದ್ರೆ ಕಡಿಮೆ ಆಗ್ತೈತಿ ಅಂತ ನಾವು ಅನ್ಕೊಳ್ಬಾರ್ದು. ಸೊ ಅದಕ್ಕೆ ನಾವು ಏನು ಮಾಡ್ಬೇಕಪ್ಪ ಅಂತಂದ್ರೆ, ಡೈಲಿ ಇದಕ್ಕೆ ನಾವು ಮಾರ್ನಿಂಗ್ ಒಂದು ಗ್ಲಾಸ್ ಒಳಗೆ ಒಂದು ಅಟ್ಲೀಸ್ಟ್ 2 to 3 spoon ನಾವು ಇದನ್ನ ಆ್ಯಡ್ ಮಾಡ್ಕೊಂಡು, ಇದಕ್ಕೆ ಸ್ವಲ್ಪ ಹನಿ ಕೂಡ ಆ್ಯಡ್ ಮಾಡ್ಕೊಂಡು, ಆಮೇಲೆ ಲೆಮನ್ ಒಂದು 2-3 ಡ್ರಾಪ್ಸ್ ಲೆಮನ್ ಕೂಡ ಆ್ಯಡ್ ಮಾಡ್ಕೊಂಡು ನಾವು ಇದನ್ನು ಕುಡಿಬೇಕು. ಡೈಲಿ ಮಾರ್ನಿಂಗ್ ನಾವು ಇದನ್ನ ಕುಡಿಬೇಕು. ಈಗ ಆಲ್ರೆಡಿ ಆಲ್ಮೋಸ್ಟ್ ಎಲ್ಲ ಆ್ಯಕ್ಟರ್ಸ್ ಕೂಡ ನೀವು ನೋಡಿರ್ಬೋದು.
ಆದ್ರೆ ಎಲ್ಲರಿಗೂ ಕನ್ಫ್ಯೂಷನ್ ಏನಪ್ಪ ಅಂತಂದ್ರೆ ಸಬ್ಜಾ ಸೀಡ್ಸ ಮತ್ತು ಚಿಯಾ ಸೀಡ್ಸ ಯಾವ್ಯಾವ ಅನ್ನೋದು ಕನ್ಫ್ಯೂಷನ್ ಭಾಳ ಐತಿ. ಸೊ ನಾ ನಿಮ್ಗೆ ಅದನ್ನ ಕ್ಲಾರಿಫಿಕೇಶನ್ ಕೊಡೋಗೋಸ್ಕರ ನಾ ಮಾಡಾತೇನೆ. ಸಬ್ಜಾ ಸೀಡ್ಸ್ ಏನಾಗ್ತದಪ್ಪ ಅಂತಂದ್ರೆ ಬೇಗ ನೆನಿತದ, ಬೇಗ ಇದು ಒಂದು 1 to 2 minutes ಒಳಗೆ ಇದು ಫುಲ್ ಕಂಪ್ಲೀಟ್ ಆಗಿ ಫುಲ್ ದಪ್ಪ ದಪ್ಪ ಆಗಿಬಿಡ್ತಾವ. ಆದ್ರೆ ಇದನ್ನ ಚಿಯಾ ಸೀಡ್ಸ್ ಏನೈತದಲ್ಲ, ಇದು ಬೇಗ ಆಗೋದಿಲ್ಲ. ಸೊ ಇದು ಚಿಯಾ ಸೀಡ್ಸ್ ಫಾರಿನ್ ಇದರಿಂದ ಬಂದೈತಿ. ಇದು ಸಬ್ಜಾ ಸೀಡ್ಸ ನಮ್ಮ ಕಡೆ ಬೆಳಿತಾರೆ ಇದನ್ನ. ಮತ್ತು ಏನಪ್ಪ ಇದ್ರದ್ದು ಇನ್ನೂ ಏನೇನಪ್ಪ ಇದ್ರದ್ದು ಯೂಸಸ್ ಅಂತಂತಂದ್ರೆ, ಈ ಬ್ಯಾಸ್ಗೆ ದಿನಕ್ಕೆ ಇದು ಭಾಳ ಬಾಡಿನ ಕೂಲಾಗಿ ಇಡಾಕ ಹೆಲ್ಪ್ ಮಾಡ್ತೈತಿ. ನಾವು ಇದನ್ನ ಎಲ್ಲದ್ರೊಳಗೂ ಮಿಕ್ಸ್ ಮಾಡ್ಕೊತೀವಿ. ಸಲಾಡ್ ಒಳಗೆ ಮಿಕ್ಸ್ ಮಾಡ್ಬೋದು, ಜ್ಯೂಸ್ ಒಳಗೆ ಮಿಕ್ಸ್ ಮಾಡ್ಕೋಬೋದು. ಇದಷ್ಟೇ ಕುಡಿಬೇಕಂತೇನಿಲ್ಲ, ಯಾವ್ದ್ರೊಳಗಾದ್ರೂ ಒಂದು 2 ಸ್ಪೂನ್ ನಾವು ಮಿಕ್ಸ್ ಮಾಡಿ ಇದನ್ನು ಕುಡಿದ್ರೆ ಕೂಡ ಇದು ನಮ್ದು ಹೆಲ್ತಿಗೆ ಒಂದು ಬೆನಿಫಿಟ್ ಐತಿ. ಸೊ ನಾ ಎಲ್ಲರಿಗೂ ಏನು ಹೇಳೋದಪ್ಪ ಅಂತಂದ್ರೆ, ಡೈಲಿ ಮಾರ್ನಿಂಗ್ ನಾವು ಒಂದಿನ ಯಾವಾಗಾರ ಒಂದಿನ ಕುಡಿಯೋ ಬದ್ಲಿ ಡೈಲಿ ಮಾರ್ನಿಂಗ್ ನಾವು ಇದನ್ನ ಟೀ ಕುಡಿಯೋ ಥರ ಇದನ್ನ ನಾವು ಫಿಕ್ಸ್ ಇಟ್ಕೊಂಡು ಬಿಡ್ಬೇಕು. ಒಂದು ಆದ್ರೆ ಟೀ ಕುಡಿಯೋರಿಗೆ ಒಂದು ಏನಪ್ಪ ಸಜೆಷನ್ ಅಂತಂದ್ರೆ, ನಾವು ಟೀ ಕುಡಿಯೋಕಿನ್ನ ಮುಂಚೆ 1 ಅವರ್ ಇದನ್ನ ಕುಡಿಬೇಕು. ಇದನ್ನ ಕುಡಿದು ಆದ್ಮೇಲೆ ಅಟ್ಲೀಸ್ಟ್ 2 ಅವರ್ ಗ್ಯಾಪ್ ಇರ್ಬೇಕು ಟೀ ಕುಡಿಯೋಕೆ. ಆ ಥರ ಇದನ್ನ ನಾವು ಕುಡಿಬೇಕು. ಅಂದ್ರೆ ಇದ್ರದ್ದು ಸ್ವಲ್ಪ ವರ್ಕ್ ಮಾಡಕ್ಕೆ ಟೈಮ್ ಬೇಕಲ್ಲ ಡೈಜೆಷನ್ಗೆ, ಸೊ ಇದು ಹೆಲ್ಪ್ ಮಾಡ್ತೈತಿ. ಸೊ ಅದ್ರ ಸಲುವಾಗಿ ನಾವೇನು ಮಾಡ್ಬೇಕಪ್ಪ ಅಂದ್ರೆ 2 ಅವರ್ಸ್ ಮುಂಚೆನೆ ನಾವು ಇದನ್ನ ಕುಡ್ದಿರ್ಬೇಕು. ಮತ್ತು ಲೆಮನ್ನ ಹನಿ ಯಾಕೆ ಆ್ಯಡ್ ಮಾಡ್ಬೇಕು ಅಂತಂದ್ರೆ ಒಂದು ಫ್ಲೇವರ್ಗೋಸ್ಕರ ಆಗಿರ್ಬೋದು, ಮತ್ತು ಲೆಮನ್ನ ಒಂದು ಏನೇನು ನಮ್ದು ಆ್ಯಸಿಡ್ ಏನೇನು ಇರ್ತೈತಲ್ಲ, ಪಿತ್ತ ಆಗಿರ್ಬೋದು, ಅದೆಲ್ಲ ಕಂಪ್ಲೀಟಾಗಿ ಕ್ಲಿಯರ್ ಮಾಡ್ತೈತಿ. ಆ ಕಾರಣಕ್ಕೆ ನಾವು ಇದನ್ನ ಕುಡಿಬೋದು. ಮೊದಲಿನವ್ರು ಕುಡಿತಿದ್ರ ಲೆಮನ್ ಅಷ್ಟ ಹನಿ ಅಷ್ಟ ಮಿಕ್ಸ್ ಮಾಡ್ಕೊಂಡು ಕುಡಿತಿದ್ರ. ಸೊ ಇವಾಗ ಎಲ್ಲರಿಗೂ ಗೊತ್ತಾಗೈತಿ ಇದರಿಂದ ಇದು ಎಷ್ಟು ಕ್ಯಾಲೋರೀಸ್ ಐತಿ. ಎರಡು ಆಲ್ಮೋಸ್ಟ್ ಸಬ್ಜಾ ಸೀಡ್ಸ ಚಿಯಾ ಸೀಡ್ಸ ಎರಡು ಸೇಮ್ ರೀ, ಎಲ್ಲ ಭಾಳ ಡಿಫ್ರೆನ್ಸ್ ಏನಿಲ್ಲ ಇದಕ್ಕೆ ಅದಕ್ಕೆ. ಅದಕ್ಕೆ ನಾ ಎಲ್ಲರೂ ಅದೊಂದು ಅದು ಹೆಂಗೆ ಇದು ಹೆಂಗೆ ಭಾಳ ಕನ್ಫ್ಯೂಷನ್ ಆಗ್ಬಿಟ್ಟೈತಿ ಎಲ್ಲರಿಗೂ. ಸೊ ನಾ ಹೇಳೋದೊಂದು ಎರಡು ಅದಕ್ಕೆ ಇದಕ್ಕೆ ಭಾಳ ಏನು ಡಿಫ್ರೆನ್ಸ್ ಇಲ್ಲ. ಸೊ ಯಾವುದಾದ್ರೂ ಯೂಸ್ ಮಾಡಿರಿ, ಅದನ್ನು ಕೂಡ ಯೂಸ್ ಮಾಡ್ಬೋದು, ಇದನ್ನು ಕೂಡ ನೀವು ಯೂಸ್ ಮಾಡ್ಕೊಳ್ಬೋದು. ಸೊ ಇವಾಗ ಗೊತ್ತಾಗಿರ್ಬೋದು ನಿಮ್ಗೆ ಇದ್ರದ್ದು ಏನೇನು ಹೆಲ್ಪ್ ಅಂತ ಹೇಳಿ. ಯಾರಿಗೆಲ್ಲ ಬೊಜ್ಜು ಕರಗಿಸ್ಬೇಕಾ, ವೇಟ್ ಲಾಸ್ ಮಾಡ್ಬೇಕು ಅನ್ನೋರು ಎಲ್ಲರೂ ಕೂಡ ನೀವು ಇದನ್ನು ಕುಡಿಬೋದು. Thank you so much.